ಮಹೇಂದ್ರಗಿರಿ ಎನ್ನುವ ಗ್ರಾಮದಲ್ಲಿರುವ ಭಾಸ್ಕರಿಗೆ ಎರಡು ಗಂಡು ಮಕ್ಕಳು, ಪಾಪಯ್ಯ ಮತ್ತು ಸೋಮಯ್ಯ. ಪಾಪಯ್ಯ ತುಂಬಾನೇ ಜಿಪುಣ. ಪಾಪಯ್ಯ ಯಾವ ರೀತಿ ಅಂತ ಅವರ ತಂದೆಗೇನೇ ಗೊತ್ತಿತ್ತು. ಆ ವಿಷಯ ತಿಳಿದ ಅವರ ತಂದೆ ಸಾಯುವ ಮುಂಚೆ ಅವರ ಆಸ್ತಿಯನ್ನು ಎರಡು ಭಾಗವಾಗಿ ವಿಂಗಡಿಸಿ ಎರಡು ಮಕ್ಕಳಿಗೂ ಕೊಟ್ಟಿದ್ರು. ಆ ಹಣದಲ್ಲಿ ಚಿಕ್ಕ ಮಗ ಒಂದು ಅಂಗಡಿಯನ್ನು ಹಾಕಿ ವ್ಯಾಪಾರ ಮಾಡ್ತಿದ್ದ. ಆದರೆ ದೊಡ್ಡವನಾದ ಪಾಪಯ್ಯ ವ್ಯಾಪಾರ ಮಾಡಿದ್ರೆ ಹಣ ಖರ್ಚಾಗುತ್ತೆ ಅಂತ ಮದುವೆ ಬ್ರೋಕರ್ ಆಗಿ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದ. ಮದುವೆ ಬ್ರೋಕರ್ ಆಗಿರುವ ಕಾರಣ ಅದರಲ್ಲಿ ಅವರಿಗೆ ಸ್ವಲ್ಪ ಹಣ ಬರ್ತಿತ್ತು. ಒಂದು ದಿನ ಅವರ ಮುಂದೆ ಮನೆಯಲ್ಲಿರುವ ರಾಮಯ್ಯ ಪಾಪಯ್ಯನನ್ನು ನೋಡಿ, ಪಾಪಯ್ಯ, ನನ್ನ ಮಗಳ ವಿದ್ಯಾಭ್ಯಾಸ ಮುಗಿದಿದೆ. ಅವಳ ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ನಾನು ಕಳಿಸೋದಿಲ್ಲ. ಅದಕ್ಕೇನೆ ಅವಳಿಗೆ ಮದ್ವೆ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಒಳ್ಳೆ ಸಂಬಂಧ ಏನಾದ್ರೂ ಇದ್ರೆ ಹೇಳು. ಆ ಸರಿ ಅಯ್ಯ, ನಾನ್ ನಿಮ್ಗೆ ಒಂದು ಎರಡು ದಿನದಲ್ಲೇ ಸಂಬಂಧನ ನೋಡಿಕೊಡ್ತೀನಿ. ಸರಿ, ಇವತ್ ನಿಮ್ ಮನೇಲಿ ಏನ್ ಸಾರು? ನನ್ನ ಹೆಂಡತಿಗೆ ಹುಷಾರಿಲ್ಲ, ಅದ್ರಿಂದ ಮನೇಲಿ ಅಡಿಗೆ ಏನೂ ಮಾಡ್ಲಿಲ್ಲ. ಹೌದಾ, ಜಾನಕಿಯಮ್ಮನಿಗೆ ಹುಷಾರಿಲ್ವಾ? ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರಾ? ನಾನು ಮೊದಲೇ ಅವಳಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಔಷಧಿ ಎಲ್ಲ ತೆಗೆದುಕೊಟ್ಟಿದ್ದೀನಿ. ರಾತ್ರಿ ನೀವು ನನಗೆ ಸ್ವಲ್ಪ ಸಾರು ಮಾತ್ರ ಕೊಟ್ಬಿಡಿ. ಹಾಗೆ ಹೇಳಿ ರಾಮಯ್ಯ ಅಲ್ಲಿಂದ ಹೊರಟೋದ್ರು. ಆ ನಂತರ ಪಾಪಯ್ಯ ಮನೆಗೆ ಬಂದು ತನ್ನ ಹೆಂಡತಿ ಜೊತೆ, ಇವತ್ತು ಸಾರ್ ಮಾಡ್ಬೇಡ, ಸಾರ್ನ ಪಕ್ಕದ ಮನೆಯಿಂದ ಕೇಳಿದೀನಿ, ನೀನು ಅನ್ನ ಮಾತ್ರ ಮಾಡ್ಕೋ. ಯಾಕೇ ರೀ, ಇವತ್ತವ್ರ ಮನೇಲೇನಾದ್ರೂ ವಿಶೇಷನಾ? ಅವರ ಮಗಳಿಗೆ ಒಂದು ಒಳ್ಳೆ ಸಂಬಂಧನ ನೋಡ್ಲಿಕ್ಕೆ ಕೇಳಿದ್ರು. ಹೀಗೆ ಅವ್ರ ಜೊತೆ ನಿಂತು ಮಾತಾಡ್ತಾ ಇರುವಾಗ ಅವ್ರ ಮನೆಯಿಂದ ಮೀನ್ ಸಾರು ವಾಸನೆ ಬರ್ತಾ ಇತ್ತು. ಅದಕ್ಕೇನೆ ನನ್ನ ಹೆಂಡತಿಗೆ ಹುಷಾರಿಲ್ಲ, ಇವತ್ತು ಸಾರು ಕೊಡಿ ಅಂತ ಕೇಳ್ದೆ. ಅಯ್ಯೋ ಹಾಳಾದವ್ರೆ, ನಿಮ್ಗೆ ಮೀನ್ ಸಾರು ಬೇಕು ಅಂತ ನನಗೆ ಹುಷಾರಿಲ್ಲ ಅಂತ ಹೇಳಿದ್ರಾ? ಬೇರೆ ಯಾರಾದ್ರೂ ಏನಾದ್ರೂ ಕೊಡ್ತೀನಿ ಅಂತ ಹೇಳಿದ್ರೆ ಈಗೇನೆ ಏನೇನೋ ಹೇಳ್ತೀರಾ? ಅಯ್ಯಯ್ಯೋ, ಬೇರೆ ಏನೂ ಇಲ್ಲ ಕಣೆ, ನಾನ್ ಸಾರ್ ಮಾತ್ರ ಕೇಳಿದ್ದು, ನೀನೇನೇನೋ ಹೇಳಕ್ಕೋಗ್ಬೇಡ. ನೀನು ಆಮೇಲೆ ಹೋಗಿ ರಾಮಯ್ಯನ ಹೆಂಡತಿ ಜೊತೆ ಕೇಳ್ಕೊ, ನಾನು ಹೊರಗಡೆ ಹೋಗಿ ಬರ್ತೀನಿ. ಹಾಗೆ ಹೇಳಿ ಹೊರಗಡೆ ಹೊರಟ. ಆಗ ಅವನ ಮನೆ ಎದುರಿಗೆ ಒಬ್ಬ ಭಿಕ್ಷುಕ ಬರ್ತಿದ್ದ. ಅಯ್ಯ, ತುಂಬಾ ಹಸಿವಾಗ್ತಾ ಇದೆ, ತಿನ್ಲಿಕ್ಕೇನಾದ್ರೂ ಇದ್ರೆ ಕೊಡಿ ಅಯ್ಯ. ಸರಿ ಸರಿ ಕೊಡ್ತೀನಿ, ನಾನು ಹೇಳೋ ಕೆಲ್ಸ ಮಾಡ್ತೀಯಾ? ನಾನೇ ಒಬ್ಬ ಭಿಕ್ಷುಕ, ನಾನ್ ನಿಮ್ಗೆ ಯಾವ ಸಹಾಯ ಮಾಡೋಕ್ಕಾಗುತ್ತೆ? ನನ್ನ ಮನೆ ಎದುರುಗಡೆ ತುಂಬಾನೇ ಕಸಗಳಿದೆ, ಅದನ್ನ ಸ್ವಲ್ಪ ಶುದ್ಧ ಮಾಡು. ಹಾಗೆ ಹೇಳಿ, ಇವನು ಕೆಲಸ ಮಾಡುವಾಗನೇ ನಾನು ಹೊರಟೋಗ್ಬಿಡ್ಬೇಕು, ಕೆಲಸ ಮಾಡಿದ್ಮೇಲೆ ಆಮೇಲೆ ಊಟ ಕೇಳ್ತಾನೆ. ಹೀಗೆ ಆಲೋಚನೆ ಮಾಡಿ ಅಲ್ಲಿಂದ ಹೊರಟೋದ. ಸರಿ ಅಯ್ಯ, ಕ್ಲೀನ್ ಮಾಡ್ಬಿಡ್ತೀನಿ. ತನ್ನ ಗಂಡ ಎಲ್ಲ ಕೆಲಸವನ್ನು ಮಾಡಿಸಿಕೊಂಡು 1 ರೂಪಾಯಿ ಕೂಡ ಹಣ ಕೊಡೋದಿಲ್ಲ ಅಂತ ಪಾಪಯ್ಯನ ಹೆಂಡತಿ ಬಂದು, ಇಲ್ ನೋಡಿ ಅಯ್ಯ, ನೀವು ಆಮೇಲೆ ಕೆಲಸ ಮಾಡಿ, ಮೊದಲು ಈ ಊಟ ಮಾಡಿ, ಕೆಲಸ ಮಾಡಿ ಆದ್ಮೇಲೆ ಈ ದುಡ್ಡನ್ನ ಕೂಡ ತಗೊಂಡೊರಟೋಗಿ. ಹೀಗೆ ಭಿಕ್ಷುಕ ಕೆಲಸ ಮಾಡಿದ ನಂತರ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೋದ.
ಪೇರಯ್ಯ ಬಂದು ಆ ಊರೊಳಗೆ ಇರುವ ಒಂದು ದೊಡ್ಡ ಮರದ ಕೆಳಗೆ ಕೂತ. ಆಗ ಆ ಸಮಯ ನೋಡಿ ಧನುಂಜಯ ಅಲ್ಲಿಗೆ ಬಂದ. ಏನ್ ಪಾಪಯ್ಯ, ಹೇಗಿದ್ದೀರಾ? ಏನು ಇವಾಗ ಅಂಗಡಿ ಕಡೆ ಬರದೇ ಇಲ್ಲ, ಕೆಲ್ಸದಲ್ಲೇ ಮುಳುಗಿ ಹೋಗಿದ್ದೀರಾ? ನೀವು ಚಿನ್ನದ ವ್ಯಾಪಾರ ಮಾಡ್ತಾ ಇದ್ದೀರಾ, ಯಾವಾಗ್ಲೂ ನಿಮ್ಮ ಅಂಗಡಿಗೆ ಬರ್ಲಿಕ್ಕಾಗುತ್ತಾ? ಈ ಊರಲ್ಲಿ ನಿಮ್ದು ಮಾತ್ರ ಅಂಗಡಿ ಇದೆ, ಎಲ್ಲರೂ ನಿಮ್ಮ ಅಂಗಡಿಗೇನೆ ಬರ್ತಾ ಇದ್ದಾರೆ. ನಾವು ಅಷ್ಟೊಂದು ಹಣ ಕಟ್ಟಿ ಚಿನ್ನವನ್ನು ತೆಗೆದುಕೊಂಡ್ರೆ ನೀವು ಸಣ್ಣದಾಗಿ ಚಿನ್ನ ಕೊಡ್ತೀರಾ. ನಿಮ್ಮಂತ ಬುದ್ಧಿವಂತರಿದ್ದಾರಾ? ನೀವು ಕೊಡುವಂತ ಹಣಕ್ಕೆ ತಾನೇ ಚಿನ್ನನ ಕೊಡಕ್ಕಾಗೋದು. ಇವಾಗ ಚಿನ್ನಕ್ಕೆ ಬೆಲೆ ಎಲ್ಲ ಜಾಸ್ತಿಯಾಗಿದೆ. ಸರಿ ಸರಿ, ಅದೆಲ್ಲ ಇರ್ಲಿ, ನನ್ ಮಗನಿಗೆ ಒಂದು ಒಳ್ಳೆ ಸಂಬಂಧವನ್ನು ನೋಡಿ. ಅಂಗಡಿ ಮನೆ ಎಲ್ಲ ಜವಾಬ್ದಾರಿನ ನೋಡಿ ನೋಡಿ ತುಂಬಾನೇ ಸುಸ್ತಾಗಿ ಹೋಗಿದೆ. ಸ್ವಲ್ಪ ದಿನ ನನ್ನ ಹೆಂಡ್ತಿನ ಕರ್ಕೊಂಡು ಎಲ್ಲಾದ್ರೂ ಹೊರಗಡೆ ಹೋಗಿ ಬರೋಣ ಅನ್ಕೊಂಡಿದ್ದೀನಿ. ಈ ರೀತಿ ವಿಚಾರವನ್ನು ಇಲ್ಲಿ ಮಾತಾಡೋದಾ? ಬನ್ನಿ, ನಿಮ್ ಮನೆಗೆ ಹೋಗಿ ಕೂತ್ಕೊಂಡು ಆರಾಮವಾಗಿ ಮಾತಾಡೋಣ. ನಿಮ್ಮ ಜೊತೆ ಸಂಬಂಧನ ಇಟ್ಕೊಳ್ಳಕ್ಕೆ ತುಂಬಾ ಜನರು ಬರ್ತಾರೆ. ಸರಿ ಅಂತ ಹೇಳಿ ಅಲ್ಲಿಂದ ಹೊರಟು ಧನುಂಜಯ ಅವರ ಮನೆಗೆ ಹೋಗಿ ಒಳಗೆ ಕೂತ್ರು. ಧನುಂಜಯನ ಹೆಂಡತಿ ಪಾಪಯ್ಯನಿಗೆ ತಿನ್ನಲು ಸ್ವೀಟನ್ನು ತಂದುಕೊಟ್ರು. ಹೇಳಿ ಪಾಪಯ್ಯ, ನಿಮಗೆ ಗೊತ್ತಿರೋರು ಯಾರಾದ್ರೂ ಇದ್ದಾರಾ? ಒಳ್ಳೆ ಗುಣಗಳು ಇರುವ ಒಂದು ಒಳ್ಳೆ ಹುಡುಗಿನ ನೋಡು. ನನ್ ಮಗನಿಗೆ ಮೊದ್ಲೇ ತುಂಬಾ ಕೋಪ ಜಾಸ್ತಿ. ಸರಿ ಅಯ್ಯ, ನನಗೆ ನಿಮ್ ಬಗ್ಗೆ ಗೊತ್ತಿಲ್ವಾ? ನಾನು ಯಾವ ಸಂಬಂಧವನ್ನು ನೋಡಿದ್ರೂ ನಿಮ್ನ ಮನ್ಸಲ್ಲಿ ಇಟ್ಕೊಂಡೇ ಆಲೋಚನೆ ಮಾಡ್ತೀನಿ. ನಮ್ಮ ಮನೆಯ ಪಕ್ಕದ ಮನೆಯಲ್ಲಿರುವ ರಾಮಯ್ಯನಿಗೆ ಒಬ್ಳು ಮಗಳಿದ್ದಾಳೆ. ಅವಳು ತುಂಬಾ ಒಳ್ಳೆ ಹುಡುಗಿ, ಎಲ್ಲ ಕೆಲಸವನ್ನು ಮಾಡ್ತಾಳೆ. ಹೌದಾ? 2 ದಿನದಲ್ಲಿ ನೋಡಕ್ ಬರ್ತೀವಿ ಅಂತ ಹೇಳಿ ಕಳ್ಸಿ. ಹೀಗೆ ಮಾತನಾಡಿ ಅಲ್ಲಿಂದ ಹೊರಡುವಾಗ ಪಾಪಯ್ಯ ಆ ಸ್ವೀಟ್ಗಳನ್ನು ಒಂದು ಬ್ಯಾಗಲ್ಲಿ ಹಾಕಿಕೊಂಡು ಹೊರಟ. ಪಾಪಯ್ಯನ ಈ ಗುಣಗಳನ್ನು ನೋಡಿ ಎಲ್ಲರೂ ಅವನನ್ನು ತುಂಬಾ ಕೇವಲವಾಗಿ ಮಾತಾಡ್ತಿದ್ರು. ಅದು ಯಾವುದನ್ನು ಕಿವಿಗೆ ಹಾಕಿಕೊಳ್ಳದೆ ಅವನ ಪಾಡಿಗೆ ಅವನಿದ್ದ. ಹೀಗೆ ಸ್ವಲ್ಪ ದಿನದಲ್ಲೇ ಧನುಂಜಯ ರಾಮಯ್ಯನವರ ಮನೆಯವರ ಜೊತೆ ಮಾತನಾಡಿ ಅವರ ಮಗಳನ್ನು ತನ್ನ ಮನೆಯ ಸೊಸೆಯಾಗಿ ಕರ್ಕೊಂಡೋದ್ರು. ಪಾಪಯ್ಯ ರಾಮಯ್ಯನಿಗೆ ಒಳ್ಳೆ ಸಂಬಂಧವನ್ನು ಹುಡುಕಿಕೊಟ್ಟೆ ಎನ್ನುವ ಕಾರಣಕ್ಕೋಸ್ಕರ ರಾಮಯ್ಯನ ಮನೆಗೆ ಹೋಗಿ ಪದೇ ಪದೇ ತಿನ್ನುವ ಪದಾರ್ಥಗಳನ್ನು ತಗೊಂಬರ್ತಿದ್ದ. ಅದು ರಾಮಯ್ಯನಿಗೆ ಸ್ವಲ್ಪ ಕೂಡ ಇಷ್ಟವಾಗಲಿಲ್ಲ. ಒಂದು ದಿನ ರಾಮಯ್ಯ ಪಾಪಯ್ಯನ ನೋಡಲು ಬಂದ. ಪಾಪಯ್ಯ, ನನಗೆ ಸ್ವಲ್ಪ ಹಣ ಬೇಕಾಗಿದೆ, 2 ದಿನದಲ್ಲಿ ಕೊಟ್ಬಿಡ್ತೀನಿ, ಇದ್ರೆ ಕೊಡ್ಬೋದಾ? ಅಯ್ಯೋ ಅಯ್ಯ, ನಾನೇ ಕೆಲಸ ಇಲ್ಲದೆ ಸಿಕ್ಕಿದ ಕೆಲಸವನ್ನು ಮಾಡಿಕೊಂಡು ನನ್ನ ಜೀವನವನ್ನು ನಡೆಸ್ತಾ ಇದ್ದೀನಿ. ನೀವು ನನಗೆ ಹಣವನ್ನು ಸುಮ್ಮನೆ ಕೊಡೋದು ಬೇಡ. ನನ್ನ ಜೊತೆ ಒಂದು ಕಾಲ್ಗೆಜ್ಜೆ ಇದೆ, ಆ ಕಾಲ್ಗೆಜ್ಜೆನ ಇಟ್ಕೊಂಡು ಹಣ ಕೊಡಿ. ನಾನು 2-3 ದಿನದಲ್ಲೇ ಹಣ ಕೊಟ್ಟು ತಗೊಂಡೋಗ್ತೀನಿ. ಹಾಗೆ ಹೇಳಿ ಕಾಲಿನ ಗೆಜ್ಜೆಯನ್ನು ತೋರಿಸಿದ್ರು. ಆ ಗೆಜ್ಜೆಯನ್ನು ನೋಡಿದ ಪಾಪಯ್ಯ, ಆ ಪರವಾಗಿಲ್ಲ, ಗೆಜ್ಜೆ ಚೆನ್ನಾಗಿದೆ, ಇದನ್ನ ನಾನೇ ಇಟ್ಕೋತೀನಿ. ನೀವು 2 ದಿನದಲ್ಲಿ ನನ್ನ ಜೊತೆ ಹಣ ಕೊಟ್ಟು ತಗೊಳ್ಳದಿದ್ರೆ ಇದನ್ನ ನಾನು ವ್ಯಾಪಾರಿಗೆ ತಗೊಂಡೋಗಿ ಮಾರ್ಬಿಡ್ತೀನಿ. ಆಮೇಲೆ ಅದ್ರ ಮೇಲೆ ಏನು ಹಣ ಸಿಗುತ್ತೋ ಅದನ್ನ ನಿಮಗೆ ಕೊಡ್ತೀನಿ. ಸರಿ ಸರಿ, ನಾನು ಕೊಡದಿದ್ರೆ ಹಾಗೆ ಮಾಡಿ, ಎಷ್ಟಿದ್ರೂ ನಿಮಗೆ ಕೊಡ್ಬೇಕಲ್ವಾ? ಹಾಗೆ ಹೇಳಿದಾಗ ಪಾಪಯ್ಯ ಮನೆಯೊಳಗೆ ಹೋಗಿ ಗೆಜ್ಜೆಯನ್ನು ತೆಗೆದುಕೊಂಡು ಹಣವನ್ನು ಕೊಟ್ಟ. ಇಲ್ಲಿ ನೋಡಿ ರಾಮಯ್ಯ, ನಾನು ಹೇಳಿದ್ದು ನೆನಪಿದೆ ತಾನೇ? ನೆನಪಿದೆ ಪಾಪಯ್ಯ, ಹೇಗೆ ಮರೀತೀನಿ ನಾನು?
ಹೀಗೆ ರಾಮಯ್ಯ ಹಣವನ್ನು ತೆಗೆದುಕೊಂಡು ಮನೆಗೆ ಹೋದ್ರು. ಪಾಪಯ್ಯ ಆ ಕಾಲ್ಗೆಜ್ಜೆಯನ್ನು ತೆಗೆದುಕೊಂಡು ಬಂದು ಕಬ್ಬಿಣದ ಪೆಟ್ಟಿಗೆಯಲ್ಲಿ ಇಟ್ಟು ಬೀಗ ಹಾಕ್ದ. ಹೀಗೆ 3 ದಿನ ಕಳೆಯಿತು. ಪಾಪಯ್ಯ ರಾಮಯ್ಯ ಹಣವನ್ನು ತಂದು ಕೊಡಲಿಲ್ಲ ಅಂತ ರಾಮಯ್ಯನನ್ನು ಹುಡುಕಿಕೊಂಡು ಹೋದ. ಏನು ರಾಮಯ್ಯನವರೇ, ಗೆಜ್ಜೆನ ತಗೊಂಡು ಹಣವನ್ನು ಕೊಡೋದಿಲ್ವಾ? ಗೆಜ್ಜೆನಾ? ಯಾವ ಗೆಜ್ಜೆ, ಯಾವ ಹಣ? ಯಾರ ಜೊತೆ ಮಾತಾಡ್ತಿದ್ದೀರಾ? 3 ದಿನಕ್ಕೆ ಹಿಂದೆ ತಾನೇ ನನ್ನ ಜೊತೆ ಕಾಲ್ಗೆಜ್ಜೆಯನ್ನು ತಂದುಕೊಟ್ಟು ಹಣವನ್ನು ತಗೊಂಡೋದ್ರಿ. ಇವಾಗ ಯಾವ ಹಣ ಯಾವ ಗೆಜ್ಜೆ ಅಂತ ಕೇಳ್ತಿದ್ದೀರಾ? ಅದೇನು ಕದ್ದು ತಂದಿದ್ದ? ನಾನ್ ನಿಮ್ ಜೊತೆ ಯಾವ ಗೆಜ್ಜೆಯನ್ನು ಕೂಡ ಕೊಡ್ಲಿಲ್ಲ. ನೀವೇನೋ ಮರ್ತಿರ್ಬೇಕು, ಅಥವಾ ಯಾರ ಜೊತೆನೋ ತಗೊಂಡು ನಾನ್ ಕೊಟ್ಟಿರುವ ಹಾಗೆ ಆಲೋಚನೆ ಮಾಡಿದ್ದೀರಾ. ಮೊದ್ಲು ಮನೆಗೆ ಹೋಗಿ ಯೋಚನೆ ಮಾಡಿ ನೋಡಿ. ಓ, ಅದು ನಿಮ್ದಲ್ವಾ? ಹಾಗಾದ್ರೆ ಇವಾಗ್ಲೇ ತಗೊಂಡೋಗಿ ಅದನ್ನ ಮಾರ್ತೀನಿ. ನೀವು ಮಾರಿ ಬೇರೆ ಇನ್ನೇನಾದ್ರೂ ಮಾಡಿ, ನನಗೇನು ಕಷ್ಟ? ಹಾಗೆ ಹೇಳಿ ಹೊರಟೋದ್ರು. ಆ ನಂತರ ಪಾಪಯ್ಯ ಆ ಕಾಲ್ಗೆಜ್ಜೆಯನ್ನು ತೆಗೆದುಕೊಂಡು ಬಂದು ತನ್ನ ಹೆಂಡತಿ ಕೈಯಲ್ಲಿ ಕೊಟ್ರು. ಹೆಂಡತಿ ಆ ಕಾಲ್ಗೆಜ್ಜೆಯನ್ನು ನೋಡಿ, ಈ ಗೆಜ್ಜೆನ ಪೆಟ್ಟಿಗೆಯಲ್ಲಿಟ್ಟು ಬೀಗ ಹಾಕು. ಏನ್ರಿ ಇದು, ಯಾಕೆ ಗೆಜ್ಜೆನ ಹೊರಗೆ ತೆಗೆದ್ರಿ? ಮಾರೋಣ ಅಂತಾನೆ ತಗೊಂಡೋದೆ. ಗೆಜ್ಜೆನ ಮಾರದ? ಗೆಜ್ಜೆನ ಮಾರಿ ತಿನ್ನುವಷ್ಟು ನಮ್ಮ ಪರಿಸ್ಥಿತಿ ಏನಾಯ್ತು ರೀ? ಯಾಕೆ ಗೆಜ್ಜೆನ ತಗೊಂಡೋಗಿ ಮಾರ್ಲಿಕ್ಕೆ ನೋಡಿದ್ರಿ? ಏನು ರಾಮಯ್ಯನ ಕಾಲ್ಗೆಜ್ಜೆಯನ್ನು ನೋಡಿ ನಮ್ಮ ಕಾಲ್ಗೆಜ್ಜೆ ಅಂತ ಹೇಳ್ತಾ ಇದ್ದೀಯಾ? 3 ದಿನಗಳ ಹಿಂದೆ ರಾಮಯ್ಯ ತಾನೇ ಈ ಕಾಲ್ಗೆಜ್ಜೆನ ತಂದು ಇಟ್ಟೋಗಿದ್ದು. ಏನ್ರಿ ಮಾತಾಡ್ತಾ ಇದ್ದೀರಾ? ಯಾರ್ದು ಕಾಲ್ಗೆಜ್ಜೆ, ಯಾರ್ ಜೊತೆ ಕೊಟ್ರಿ, ಯಾವ ಹಣ? ಈ ಕಾಲ್ಗೆಜ್ಜೆಯ ಡಿಸೈನ್ ಚೆನ್ನಾಗಿದೆ, ಇದೇ ರೀತಿ ಮಾಡಿಕೊಡ್ತೀನಿ ಅಂತ ರಾಮಯ್ಯನ ಹೆಂಡತಿ ತಗೊಂಡೋದ್ರು. ಆದ್ರೆ ನೀವೇನು ಹೀಗೆ ಹೇಳ್ತೀರಾ? ನಮ್ಮ ಕಾಲ್ಗೆಜ್ಜೆ ಯಾವುದು, ಅವರ ಕಾಲ್ಗೆಜ್ಜೆ ಯಾವುದು ಅಂತ ನಿಮ್ಗೆ ಸರಿಯಾಗಿ ಗೊತ್ತಿಲ್ವಾ? ಅದ್ರಲ್ಲಿ ನಿಮ್ಮ ಹೆಸರಿಲ್ವಾ ರೀ? ಅಯ್ಯೋ ದೇವ್ರೇ, ನಮ್ಮ ಕಾಲ್ಗೆಜ್ಜೆನ ನಮಗೆ ತಂದು ಕೊಟ್ಬಿಟ್ಟು ಹಣ ತಗೊಂಡೋಗ್ಬಿಟ್ರಾ? ಹೌದು, ಆವತ್ ನಾನ್ ಪೆಟ್ಟಿಗೆಯಲ್ಲಿ ಇಡುವಾಗ ನೋಡ್ದೆ ಅಲ್ವಾ? ಆವಾಗ್ಲಾದ್ರೂ ನಿನ್ ವಿಷಯನ ಹೇಳ್ಬಾರ್ದಾ? ನಾನು ಹೇಗೆ ವಿಷಯನ ಹೇಳದ್ರಿ? ನಾನ್ ಕೊಟ್ಟಿದ್ದು ಅವ್ರು ನಿಮ್ ಕೈಯಲ್ಲಿ ಕೊಟ್ಟಿದ್ದಾರೆ, ಅದನ್ನ ನೀವ್ ಇಡ್ತಿದ್ದೀರಾ ಅಂತ ನಾನ್ ಆಲೋಚನೆ ಮಾಡ್ದೆ. ಆದ್ರೆ ಅವರು ನಿಮ್ ಜೊತೆ ಹಣ ತಗೊಂಡು ಕೊಟ್ಟಿರ್ತಾರೆ ಅಂತ ನನಗ್ ಮಾತ್ರ ಹೆಂಗ್ ಗೊತ್ತು? ನೀನಾದ್ರೂ ರಾಮಯ್ಯನಿಗೆ ಕಾಲ್ಗೆಜ್ಜೆ ಕೊಟ್ಟಿದ್ದೀನಿ ಅಂತ ನನ್ ಜೊತೆ ಹೇಳ್ದಾ? ನಾನು ಕೊಟ್ಟಿದ್ದು ಅವ್ರು ನೋಡಿ ಕೊಡ್ತಾರೆ ಅಂತ, ಅವ್ರು ಅದನ್ನ ತಂದು ನಿಮ್ ಜೊತೆ ಇಟ್ಟು ಹಣ ತಗೊಂಡೋಗ್ತಾರೆ ಅಂತ ನನಗ್ ಮಾತ್ರ ಹೆಂಗೇರಿ ಗೊತ್ತು? ಗೊತ್ತಾಯ್ತಾ? ನೀವು ಮಾಡೋ ಸಣ್ಣ ಸಣ್ಣ ವಿಚಾರದಿಂದ ಅವ್ರು ನಿಮ್ನ ಎಷ್ಟು ಕೇವಲವಾಗಿ ನೋಡಿದ್ದಾರೆ ಅಂತ. ಸರಿ ಸರಿ, ನಾನು ರಾಮಯ್ಯನ ಜೊತೆ ಹೋಗಿ ಇವಾಗ್ಲೇ ಕೇಳಿ ಬರ್ತೀನಿ. ಹಾಗೆ ಹೇಳಿ ರಾಮಯ್ಯನ ಬಳಿ ಹೋಗಿ, ಏನ್ ರಾಮಯ್ಯ, ನನ್ನ ಗೆಜ್ಜೆನ ತಂದು ನನ್ ಜೊತೆನೇ ಅಡ ಇಡ್ತೀರಾ? ನೀನು ಮಾತ್ರ ನನ್ನ ಮಗಳಿಗೆ ಒಳ್ಳೆ ಸಂಬಂಧನ ಹುಡುಕಿಕೊಟ್ಟೆ ಎನ್ನುವ ಹೆಸರಲ್ಲಿ ನನ್ನ ಮನೆಗೆ ಬಂದು ಅನ್ನ ಬೇಕು ಸಾರ್ ಬೇಕು ಅಂತ ಎಲ್ಲ ಹಾಕೊಂಡ್ ಹಾಕೊಂಡ್ ತಗೊಂಡೋಗ್ತಾ ಇದ್ದೆ. ನನಗೆ ಮಾತ್ರ ಎಲ್ಲಿಂದ ಹಣ ಬರುತ್ತೆ?
ಇರಿ ಇರಿ, ಇವಾಗ್ಲೇ ನಿಮ್ ಬಗ್ಗೆ ಧನುಂಜಯ ಅಯ್ಯನವ್ರ ಜೊತೆ ಹೇಳ್ತೀನಿ. ನಾನು ನನ್ನ ಮಗಳ ಜೀವನದ ಬಗ್ಗೆ ಆಲೋಚನೆ ಮಾಡಿ ನೀನು ಕೇಳುವ ವಸ್ತುಗಳನ್ನೆಲ್ಲ ಕೊಡೋಣ ಅಂತ ಆಲೋಚನೆ ಮಾಡಿದೆ. ಆದ್ರೆ ನನಗೆ ಹೀಗೆ ಮಾಡ್ಬೇಕು ಅಂತ ಹೇಳಿಕೊಟ್ಟಿದ್ದೆ ಧನುಂಜಯ ಅಯ್ಯನೇ. ನೀನು ಬಂದು ಕೇಳಿದ್ರು ಹೀಗೇನೆ ಹೇಳಕ್ ಕೇಳಿದ್ರು. ಹೀಗೆ ಪೇರಯ್ಯ ರಾಜಯ್ಯನಿಗೆ ಹಣ ಕೊಟ್ಟಿದ್ದಕ್ಕೆ ಯಾವ ಸಾಕ್ಷಿ ಕೂಡ ಇರ್ಲಿಲ್ಲ. ಯಾರನ್ನೂ ಸಮ್ಮುಖದಲ್ಲಿ ಇಟ್ಟುಕೊಂಡು ಕೂಡ ಪೇರಯ್ಯ ಹಣ ಕೊಡ್ಲಿಲ್ಲ. ಹೀಗೆ ಪೇರಯ್ಯ ಏನು ಮಾಡಲು ಸಾಧ್ಯವಾಗದೆ ಮನೆಗೆ ಬಂದ್ರು. ಏನ್ರಿ, ಅವರು ಹಣ ಕೊಟ್ರಾ? ರಾಮಯ್ಯ ನಾನ್ ಹಣ ಕೊಡ್ಲಿಲ್ಲ ಅಂತ ಹೇಳಿದ್ರು. ಆದ್ರೆ ಇದು ಧನುಂಜಯ ರಾಮಯ್ಯ ಇಬ್ರು ಸೇರಿ ನಡೆಸಿದ ನಾಟಕ. ನೋಡಿದ್ರ, ಅವ್ರ ಜೊತೆ ಮೀನ್ ಸಾರು ಅನ್ನ ಅಂತ ಎಲ್ಲಾನು ತೆಗ್ದು ತಿಂದ್ರಲ್ವಾ, ಅದಕ್ಕೇನೆ ಅವ್ರು ನಿಮ್ನ ಇಷ್ಟು ಕೇವಲವಾಗಿ ಮಾಡಿರೋದು. ನಿಮ್ಮ ಜಿಪುಣತನದಿಂದ ಹಣವನ್ನು ಕಳ್ಕೊಂಡ್ರಿ. ನಿಮ್ಮ ತಮ್ಮನ್ನ ನೋಡಿದ್ರ, ನಿಮ್ಮ ತಂದೆ ಕೊಟ್ಟ ಹಣದಲ್ಲಿ ವ್ಯಾಪಾರ ಮಾಡಿ ಇವಾಗ ಹೊಸದಾಗಿ ಮನೆ ಕೂಡ ಕಟ್ಕೊಂಡೋಗಿದ್ದಾರೆ. ಆದ್ರೆ ನೀವು ಮಾತ್ರ ಏನ್ ಮಾಡಿದ್ರಿ? ನಿಮ್ ತಂದೆ ಕೊಟ್ಟ ಹಣವನ್ನು ಹಾಗೇನೆ ಕೂಡಿಟ್ರಿ. ಇವಾಗ ಯಾರಿಗೋ ಹಣ ಕೊಟ್ಟು ಕಳ್ಕೊಂಡ್ರಿ. ಒಂದೊಂದು ವಿಚಾರದಲ್ಲಿ ಜವಾಬ್ದಾರಿ ಇಲ್ದೇ ಇರೋದು ತಪ್ಪು ರೀ. ರಾಮಯ್ಯ ಹಣವನ್ನು ತೆಗೆದುಕೊಂಡು ಬಂದು ಪಾಪಯ್ಯನ ಕೈಯಲ್ಲಿ ಕೊಟ್ರು. ತಗೋ ಪಾಪಯ್ಯ ನಿನ್ನ ಹಣ. ನೀನು ಮಾಡಿದ್ದು ತಪ್ಪು ಅಂತ ನಿನಗೆ ಅರ್ಥ ಮಾಡಿಸ್ಲಿಕ್ಕೇನೆ ನಾನು ಈ ರೀತಿ ಮಾಡಿದ್ದು. ತಗೋ ನಿನ್ನ ಹಣ. ಹೀಗೆ ಎಲ್ಲರೂ ಸೇರಿ ಜಿಪುಣ ಪಾಪಯ್ಯನಿಗೆ ಪಾಠವನ್ನು ಕಲಿಸಿಕೊಟ್ರು. ಗೋವರ್ಧನ ಎನ್ನುವ ಗ್ರಾಮದಲ್ಲಿರುವ ಕಮಲನಿಗೆ ತುಂಬಾನೇ ಜ್ಞಾಪಕ ಶಕ್ತಿ ಕಡಿಮೆ. ಕಮಲ ಬೆಳಿಗ್ಗೆ ಮಾಡಿದ ಕೆಲಸವನ್ನು ಸಂಜೆ ಮರ್ತೋಗ್ತಾ ಇದ್ಲು. ಇದರಿಂದ ಊರಿನ ಜನರೆಲ್ಲ ಅವಳನ್ನು ಮರುವು ಅಂತ ಕರಿತಿದ್ರು. ಅವಳಿಗಿದ್ದ ಈ ತೊಂದರೆಯಿಂದ ಅವಳ ಗಂಡನಾದ ಶೇಷಂ ತುಂಬಾನೇ ಕಷ್ಟಪಡ್ತಾ ಇದ್ದ. ಕಮಲಾ, ಕಮಲಾ, ನಾನು ಹೊಲಕ್ಕೆ ಹೋಗಿ ಬರ್ತೀನಿ, ಇವಾಗ್ಲೇ ಸಮಯ ಆಗ್ಬಿಡ್ತು. ನೀನ್ ಬರುವಾಗ ಅಲ್ಲಿ ನೋಡು, ಆ ಹಗ್ಗನ ತಗೊಂಬಾ. ಆ ಸರಿ ರೀ. ಆ ಸರಿ ಸರಿ ಅಂತ ಹೇಳು, ಆಮೇಲೆ ಮರಿಬೇಕು. ಇಲ್ಲ ರೀ, ನಾನು ಮರೆಯದೆ ತಗೊಂಬರ್ತೀನಿ. ತಗೊಂಡು ಬರ್ಲೇಬೇಕು, ಎಲ್ಲಾದ್ರೆ ಮರ್ತೋಯ್ತು ಅನ್ಬೇಕು. ಹೀಗೆ ಶೇಷಂ ಸ್ವಲ್ಪ ಉಪಕರಣಗಳನ್ನು ತೆಗೆದುಕೊಂಡು ಹೊಲಕ್ಕೆ ಹೋದ. ಹೀಗೆ ಮಧ್ಯಾಹ್ನವಾಯಿತು, ಕಮಲ ಬರಲೇ ಇಲ್ಲ. ಕಮಲನಿಗೋಸ್ಕರ ಬಿಸಿಲಲ್ಲಿ ಕಾದು ಕಾದು ತುಂಬಾನೇ ಸುಸ್ತಾಗಿ ಹೋದ. ಈ ಮರವು ಹಿಡಿದವಳು ಎಲ್ಲಿದ್ದಾಳೆ? ಹೊಲಕ್ಕೆ ಬರ್ತೀನಿ ಅಂತ ಹೇಳಿದ್ಲು, ಬರ್ತಾಳ ಇಲ್ವಾ? ಇವಳ ಜೊತೆ ಹೇಳಿದೀನಿ, ಇವಳನ್ನ ಕಾದು ಕಾದು ನಾನೇ ಮನೆಗೋಗ್ಬೇಕು ಅನ್ಸುತ್ತೆ. ಹಾಗೆ ಹೇಳಿ ಶೇಷಂ ಹೊಲದ ಮೇಲೆ ಹತ್ತುವಾಗ ಕಮಲ ಅಲ್ಲಿಂದ ನಡ್ಕೊಂಬರ್ತಿದ್ಲು. ಕಮಲ ಬರುವುದನ್ನು ನೋಡಿದ ಶೇಷಂ, ಹಬ್ಬ ಇವಳು ಮರ್ತೋಗ್ತಾಳೆ ಅನ್ಕೊಂಡೆ, ಬಂದೇ ಬಿಟ್ಲು. ಹಾಗೆ ಅಂತ ಕಮಲನನ್ನು ನೋಡ್ತಾನೆ ನಿಂತಿದ್ದ. ಕಮಲ ಅವಳ ಸೊಂಟದಲ್ಲಿ ಹಗ್ಗವನ್ನು ಕಟ್ಟಿಕೊಂಡು ಬರುವುದನ್ನು ಶೇಷಂ ನೋಡಿ, ಶೇಷಂ ತುಂಬಾನೇ ಆಶ್ಚರ್ಯಪಟ್ಟು ಕಮಲನನ್ನು ನೋಡಿ, ಏನ್ ಕಮಲ, ಈ ಹಗ್ಗನ ಸೊಂಟದಲ್ಲೇ ಕಟ್ಕೊಂಡಿದೀಯಾ? ನೀವೇ ತಾನೇ ಹೇಳಿದ್ದು ಮರಿಬೇಡ ಅಂತ, ಅದಕ್ಕೇನೆ ಮರ್ತೋಗ್ಬಾರ್ದು ಅಂತ ಸೊಂಟದಲ್ಲೇ ಕಟ್ಕೊಂಡ್ ಬಂದ್ಬಿಟ್ಟೆ. ಆ ಹಗ್ಗನ ಬಿಚ್ಚಿ ಗಂಡನಾದ ಶೇಷಂ ಬಳಿ ಕೊಟ್ಲು. ಅಯ್ಯೋ ಕರ್ಮ ಕರ್ಮ, ಹಗ್ಗನ ತಗೊಂಬ ಅಂದ್ರೆ ಸೊಂಟದಲ್ಲೇ ಕಟ್ಕೊಂಡ್ ತರ್ತೀಯಾ? ಕೆರಸಿನ್ನ ತಗೊಂಬ ಅಂತ ಇನ್ನೊಂದಿನ ಹೇಳ್ತೀನಿ, ಅದಕ್ಕೆ ಅಂತ ಕೆರಸಿನ್ನ ಉಯ್ಕೊಂಡೇ ಬಂದ್ಬಿಡ್ತೀಯಾ? ಅಯ್ಯೋ, ನೀವು ಯಾವಾಗ್ಲೂ ಹೀಗೇನೇ ರೀ, ಯೋಚನೆ ಇಟ್ಕೊಂಡ್ ತಗೊಂಬಂದ್ರೆ ಬೈತೀರಾ, ಮರ್ತೋದ್ರೆ ಅದಕ್ಕೂ ಬೈತೀರಾ ರೀ ನೀವು? ಹೀಗೆ ಗೊಣಗುತ್ತಾ ಹೊಲದಲ್ಲಿ ಕೆಲಸ ಮಾಡಿದ್ಲು. ಅದನ್ನು ನೋಡಿದ ಶೇಷಂ, ಸರಿ ಸರಿ, ಹೊಲದಲ್ಲಿ ಕೆಲಸ ಆಮೇಲೆ ಮಾಡೋಣ, ತುಂಬಾ ಹಸಿವಾಗ್ತಿದೆ, ಊಟ ಕೊಡು. ಹಾಗೆ ಕೇಳಿದಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ, ಏನೇ ಅಷ್ಟೊಂದು ಒದ್ದಾಡ್ತಾ ಇದ್ದೀಯಾ, ನಾನು ಊಟ ತಾನೇ ನಿನ್ನ ತರ್ಲಿಕ್ಕೆ ಕೇಳಿದ್ದು. ಕಮಲ ಶೇಷನ್ ಬಳಿ ಬಂದು ನಿಧಾನವಾಗಿ ತಲೆ ಕೆರ್ಕೊಂಡು, ರೀ, ನನ್ ಜೊತೆ ಹಗ್ಗ ತರ್ಲಿಕ್ಕೆ ಹೇಳಿದ್ರಲ್ವಾ, ಅದಕ್ಕೆ ಎಲ್ಲಿ ಹಗ್ಗ ಮರ್ತೋಗುತ್ತೆ ಅಂತ ಸೊಂಟದಲ್ಲೇ ಕಟ್ಕೊಂಡಿದ್ದೆ ರೀ, ಆದ್ರೆ ಊಟ ತರ್ಲಿಕ್ಕೆ ಮರ್ತೋದೆ. ಅದೇ ಮತ್ತೆ ನಾನು ಯೋಚನೆ ಮಾಡ್ದೆ ಕಣೆ, ಏನಪ್ಪ ಇವಳು ಹಗ್ಗನ ಮರ್ಯದೆ ತಗೊಂಬರ್ತಿದ್ದಾಳಲ್ವಾ, ಏನೋ ಒಂದು ಮರ್ತಿರ್ತಾಳೆ ಅಂತ ಯೋಚನೆ ಮಾಡ್ದೆ. ಒಟ್ಟಾರೆ ಈ ಬಿಸಿಲಲ್ಲಿ ನಾನು ಊಟ ಮಾಡದೆ ಕಷ್ಟಪಡಬೇಕು, ಅದೇ ತಾನೇ? ಅಯ್ಯೋ ರೀ, ಹಾಗೆಲ್ಲ ಏನೂ ಇಲ್ಲ, ಇವಾಗ್ಲೇ ನಾನು ಮನೆಗೋಗಿ ಊಟ ತರ್ತೀನಿ ಕಣ್ರಿ. ಏನು, ನೀನು ನನಗೋಸ್ಕರ ಮನೆಗೆ ಹೋಗಿ ಊಟ ತಕೊಂಬರ್ತೀಯ? ಸರಿಯಾಗಿದೆ ಕತೆ. ರಸ್ತೆಯಲ್ಲಿ ಯಾರಾದರೂ ನಿನ್ ಜೊತೆ ನಿಂತು ಮಾತನಾಡಿದ್ರೆ ನೀನು 3 ಗಂಟೆಗಳ ಕಾಲ ಅಲ್ಲೇ ನಿಂತೋಗ್ಬಿಡ್ತೀಯ. ನೀನೋಗಿ ನನಗೆ ಊಟ ತರೋದ? ಸರಿಯಾಗಿದೆ ನಿನ್ ಕತೆ. ಹೀಗೆ ಶೇಷಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಹೊಟ್ಟೆ ಹಸಿವಲ್ಲೇ ಅವತ್ತಿಡೀ ಕೆಲ್ಸ ಮಾಡ್ದ. ಹೀಗೆ ಶೇಷಂ ಕಮಲಾನ ಮರುವಿನಿಂದ ತುಂಬಾನೇ ಕಷ್ಟಗಳನ್ನು ಪಡ್ತಾ ಇದ್ದ. ಹೀಗಿರುವಾಗ ಒಂದು ದಿನ ಶೇಷಂ ಅವನ ಗೆಳೆಯನಾದ ವೇಣುವಿನ ಜೊತೆ ಕಾಡಿನ ಮಾರ್ಗವಾಗಿ ಹೋಗ್ತಿದ್ದ. ವೇಣು, ಈ ಕಾಡಿನ ಮಧ್ಯದಲ್ಲಿ ತುಂಬಾ ಕಳ್ಳರಿದ್ದಾರಂತೆ, ಹುಷಾರಾಗಿರೋ. ಕೈಯಲ್ಲಿ ಚಿನ್ನ ಹಣ ಏನಾದ್ರಿದ್ರೆ ತೋರಿಸ್ಬೇಡ. ಹಾಗೆ ಹೇಳಿ ವೇಣು ಭಯಪಡ್ತಿದ್ದ. ಅದನ್ನು ನೋಡಿದ ಶೇಷಂ, ಯಾಕೋ ನೀನು ಅಷ್ಟೊಂದು ಭಯಪಡ್ತಿದ್ದೀಯಾ? ನಮ್ ಜೊತೆ ಎಲ್ಲಿಂದ ಕಣೋ ಅಷ್ಟೊಂದು ಬೆಲೆ ಬಾಳುವ ವಸ್ತುಗಳು? ನಮ್ ಜೊತೆ ಏನೋ ಇದೆ, ಎಲ್ಲದಕ್ಕಿಂತ ಬೆಲೆ ಬಾಳುವುದು ನಮ್ಮ ಜೀವ ಅಲ್ವಾನೋ? ಅಯ್ಯೋ ವೇಣು, ಎಷ್ಟು ಸಲ ನಾವು ಈ ಮಾರ್ಗದಲ್ಲಿ ಹೋಗಿದ್ದೀವಿ. ಹೌದು, ನೀನ್ಯಾಕೆ ಅಷ್ಟೊಂದು ಭಯಪಡ್ತಾ ಇದ್ದೀಯಾ? ಕಳ್ಳರು ಯಾರು ಈ ದಾರಿಯಲ್ಲಿ ಬರದಿಲ್ಲ, ಸುಮ್ನೆ ಭಯಪಡದೆ ಬಾ. ಹೀಗೆ ಶೇಷಂ ಅವನ ಗೆಳೆಯನಾದ ವೇಣುವಿಗೆ ಧೈರ್ಯವನ್ನು ಹೇಳಿದ. ಹೀಗೆ ಅವರಿಬ್ಬರು ತುಂಬಾನೇ ಭಯದಲ್ಲಿ ಹೋದ್ರು. ಹೀಗೆ ಅವರು ದಾರಿಯಲ್ಲಿ ಹೋಗ್ತಾ ಇರುವಾಗ ಸ್ವಲ್ಪ ದೂರದಲ್ಲಿ ಅವರಿಗೆ ಒಂದು ಮೂಟೆ ಕಂಡಿತು. ಲೇ ವೇಣು, ಏನೋ ಅದು ಮೂಟೆ ರೀತಿ ಕಾಣ್ತಾ ಇದೆ? ಹಾಗೆ ಹೇಳಿದಾಗ ವೇಣು ಆ ಮೂಟೆಯನ್ನು ನೋಡಿ, ಹೌದು ಕಣೋ, ಅದೇನೋ ಮೂಟೆನೇ. ಸರಿ ಬಾರೋ, ಆ ಮೂಟೆಯಲ್ಲಿ ಏನಿದೆ ಅಂತ ನೋಡೋಣ. ನನಗೆ ತುಂಬಾ ಭಯ ಆಗ್ತಿದೆ, ಮೊದ್ಲೇ ಇದು ಕಳ್ಳರಿರುವ ಸ್ಥಳ.
ನನಗೆ ಗೊತ್ತಿರುವ ಹಾಗೆ ಕಳ್ಳರು ಬೇಕು ಬೇಕು ಅಂತ ನಮ್ಮನ್ನ ಬಲೆಯಲ್ಲಿ ಬೀಳಿಸುವುದಕ್ಕೋಸ್ಕರ ಮಾಡಿರುವ ಮಾರ್ಗನೇ ಇದು. ಅಯ್ಯೋ ವೇಣು, ಯಾಕೋ ಇಷ್ಟೊಂದು ಭಯಪಡ್ತಾ ಇದ್ದೀಯಾ? ನಾನಿದ್ದೀನಲ್ವಾ? ಹಾಗೆ ಹೇಳಿ ಶೇಷಂ ವೇಣುವಿನನ್ನು ಕರೆದುಕೊಂಡು ಆ ಮೂಟೆಯ ಬಳಿ ಹೋದ. ಆ ಮೂಟೆಯನ್ನು ತೆಗೆದು ನೋಡಿದಾಗ ಆ ಮೂಟೆಯಲ್ಲಿ ಚಿನ್ನವಿತ್ತು. ಅಬ್ಬಾ, ಎಷ್ಟೊಂದು ಚಿನ್ನ! ಇಷ್ಟೊಂದು ಚಿನ್ನನ ನನ್ನ ಜೀವನದಲ್ಲಿ ಇಷ್ಟೊಂದು ಹತ್ರದಿಂದ ನೋಡ್ಲೇ ಇಲ್ಲ ಕಣೋ. ಬಾಬಾ, ಈ ಮೂಟೆನ ಎತ್ಕೊಂಡು ಇಲ್ಲಿಂದ ಓಡೋಗ್ಬಿಡೋಣ ಹಾಗೆ ಅಂತ ಹೇಳಿದ. ಆಗ ಶೇಷಂ, ತಪ್ಪು ವೇಣು, ಯಾರೋ ಈ ಮೂಟೆನ ಇಲ್ಲಿ ಬಿಟ್ಟೋಗಿರ್ಬೋದು, ಅದನ್ನ ನಾವು ಎತ್ಕೊಂಡೋಗೋದು ತಪ್ಪಲ್ವಾ? ಶೇಷಂ, ಏನೋ ಹೇಳ್ತಾ ಇದ್ದೀಯಾ? ಇಷ್ಟೊಂದು ಚಿನ್ನಾಭರಣಗಳನ್ನು ಕೊಡ್ತೀಯಾ? ಹೌದು ಕಣೋ, ಇದು ನಮ್ದಲ್ದೇ ಇದ್ದಾಗ ಇದು ನಮ್ಗ್ಯಾಕೆ ಹೇಳು? ಇದು ನಮ್ದು ಅಂತ ಯಾರೋ ಹೇಳಿದ್ದು. ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ, ಒಂದ್ 10 ದಿನ ಈ ಚಿನ್ನವನ್ನು ನಾವೇ ಇಟ್ಕೊಳ್ಳೋಣ. ಯಾರಾದ್ರೂ ಬಂದ್ರೆ ಕೊಡೋಣ, ಯಾರು ಬರದಿದ್ರೆ ಇದ್ರಲ್ಲಿ ನಾವೇ ಹಂಚಿಕೊಂಡು ತಗೊಳ್ಳೋಣ. ಹಾಗೆ ಹೇಳಿ ಶೇಷಂನ ಒಪ್ಪಿಸಿದ. ಆನಂತರ ವೇಣುವಿಗೆ ಒಂದು ಯೋಚನೆ ಆಯಿತು. ಹಬ್ಬ, ಈ ಮೂಟೆನ ಈ ದಾರಿಯಲ್ಲಿ ನಾನು ಎತ್ಕೊಂಡೋದ್ರೆ ಕಳ್ಳರು ನನ್ನ ಕೊಂದ್ಬಿಟ್ಟು ಈ ಮೂಟೆನ ಎತ್ಕೊಂಡೋಗ್ಬಿಡ್ತಾರೆ ಹಾಗೆ ಅಂತ ಮನ್ಸೊಳಗೆ ಆಲೋಚನೆ ಮಾಡಿ, ಶೇಷಂ, ನೀನೊಂದು ಕೆಲ್ಸ ಮಾಡು, ಈ ಚಿನ್ನದ ಮೂಟೆನ ನೀನೇ ಎತ್ಕೊಂಡೋಗು, 10 ದಿನಗಳ ನಂತರ ಯಾರು ಬರದಿದ್ರೆ ಹಂಚ್ಕೊಳ್ಳೋಣ. ಹಾಗೆ ಹೇಳಿದಾಗ ಶೇಷಂ ಆ ಚಿನ್ನದ ಮೂಟೆಯನ್ನು ತೆಗೆದುಕೊಂಡು ಹೋಗಿ ನಡೆದ ವಿಚಾರವನ್ನು ಕಮಲನಿಗೆ ಹೇಳಿ ಕಮಲನ ಕೈಯಲ್ಲಿ ಕೊಟ್ಟು, ಇಲ್ಲಿ ನೋಡ್ ಕಮಲ, ಇದು ನಮ್ದಲ್ಲ, ಇದನ್ನ ತಗೊಂಡೋಗಕ್ಕೆ ಪಕ್ಕದೂರಿನಿಂದ ಬರ್ತಾರೆ, ತುಂಬಾ ಭದ್ರವಾಗಿ ತೆಗ್ದಿಡು, ಯಾವುದೇ ಕಾರಣಕ್ಕೂ ಕೂಡ ನೀನ್ ಈ ವಿಚಾರನ ಮರಿಬಾರ್ದು. ಹೀಗೆ ಶೇಷಂ ಹೆಂಡತಿಯ ಬಳಿ ಮರಿಬೇಡ ಮರಿಬೇಡ ಅಂತ 100 ಸಲ ಹೇಳಿದ. ಮನೆಯಲ್ಲಿ ಇಟ್ಮೇಲೆ ಹೇಗೆ ರೀ ನಾನು ಮರಿತೀನಿ? ಹಾಗೆ ಹೇಳಿ ಮೂಟೆನ ತೆಗೆದುಕೊಂಡು ಹೋಗಿ ಒಂದ್ ಕಡೆ ಎತ್ತಿಟ್ಲು. ಹೀಗೆ ವೇಣು 10 ದಿನಗಳ ಕಾಲ ಊರೆಲ್ಲ ಕೇಳಿ ನೋಡಿದ. ಆದ್ರೆ 10 ದಿನಗಳ ನಂತರ ಕೂಡ ಯಾರೂ ಬರದಿರುವ ಕಾರಣ ವೇಣುವಿನ ಬಳಿ ಹೋಗಿ, ಶೇಷಂ, ಇನ್ನು ಎಷ್ಟು ದಿನ ಅಂತ ನಾವು ಕಾಯ್ತಿರೋದು? ಶೇಷಂ, ನೋಡ್ದಾ, ಆ ದೇವರು ನಮಗೆ ಒಳ್ಳೆ ಅವಕಾಶವನ್ನು ಕೊಟ್ಟಿದ್ದಾನೆ. ವೇಣು, ಇನ್ನೊಬ್ಬರ ಆಸ್ತಿಗೆ ಆಸೆ ಪಡುವುದು ತುಂಬಾ ತಪ್ಪು, ಸ್ವಲ್ಪ ದಿನ ನೋಡೋಣ. ಹೀಗೆ ವೇಣುವಿನಿಗೆ ಬುದ್ಧಿಯನ್ನು ಹೇಳಿದ. ವೇಣುವಿಗೆ ಒಂದು ಯೋಚನೆ ಬಂದು ತಕ್ಷಣ ಶೇಷಂನ ಬಳಿ ಬಂದು, ಶೇಷಂ, ಆ ಮೂಟೆ ಯಾರ್ದು ಅಂತ ಗೊತ್ತಾಯ್ತು, ನಿನ್ನೆ ನಾವು ಹೋಗಿದ್ದಲ್ಲ ತೋಟ, ಅಲ್ಲಿಗೇನೆ ತಗೊಂಬರ್ಲಿಕ್ಕೆ ಹೇಳಿದ್ದಾರೆ. ಹಾಗೆ ಹೇಳಿದಾಗ ಶೇಷಂ ತುಂಬಾನೇ ಸಂತೋಷಪಟ್ಟು, ಆಹಾ, ಎಷ್ಟು ಒಳ್ಳೆ ವಿಚಾರವನ್ನು ಹೇಳಿದೀಯ ವೇಣು, ನಾನು ಹೇಳ್ದೆ ಅಲ್ವಾ ಅವ್ರು ನಮ್ಗೆ ಸಿಗ್ತಾರೆ ಅಂತ. ಹೀಗೆ ಇವರಿಬ್ಬರು ಯಾವ ಸಮಯದಲ್ಲಿ ಕಾಡಿಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಹೀಗೆ ಶೇಷಂ ಹೊರಟು ಮನೆಗೆ ಬಂದ. ಕಮಲಾ, ಕಮಲಾ, ಮೊನ್ನೆ ಕೊಟ್ಟೆ ಅಲ್ಲ ಮೂಟೆಯಲ್ಲಿ ತಗೊಂಬಾ.
ಮೂಟೆನಾ? ಯಾವ ಮೂಟೆ ರೀ ನನ್ ಜೊತೆ ಕೊಟ್ರಿ? ಶೇಷಂ ತುಂಬಾನೇ ಶಾಕ್ ಆಗಿ, ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಗೊತ್ತು ಕಣೆ, ಮರಿಬೇಡ ಅಂತ ಹೇಳಿತಾನೆ ಕಣೆ ಕೊಟ್ಟೆ, ಎಲ್ಲೇ ಇಟ್ಬಿಟ್ಟೆ? ಮರಿಬೇಡ ಕಣೆ, ನಮ್ದಲ್ಲ ಇದು, ಬೇರೆಯವ್ರದು. ಹೀಗೆ ಶೇಷಂ ಕಮಲನ ಬಳಿ ಬೇಡಿಕೊಂಡ. ಆದ್ರೆ ಅವಳಿಗೆ ಯೋಚನೆನೇ ಬರಲಿಲ್ಲ. ಆ ಹೌದು ರೀ, ನೀವು ನನಗೆ ಒಂದು ಚೀಲ ಕೊಟ್ರಿ, ಆದ್ರೆ ಅದನ್ನ ಎಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ ರೀ. ಹಾಗೆ ಕಮಲ ಹೇಳಿದಾಗ ಶೇಷಂ ಆ ಮನೆ ಸುತ್ತಲೂ ಪರೀಕ್ಷೆ ಮಾಡಿ ನೋಡಿದ, ಆದ್ರೆ ಎಲ್ಲೂ ಕೂಡ ಸಿಗ್ಲಿಲ್ಲ. ಆ ನಂತರ ಕೇಶವನಿಗೆ ವಿಷಯ ಏನು ಅರ್ಥವಾಗದೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ವೇಣುವನ್ನು ಹುಡುಕಿಕೊಂಡು ಹೋದ. ಹೀಗೆ ಸ್ವಲ್ಪ ಜನ ತಲೆಗೆ ಬಟ್ಟೆ ಹಾಕಿಕೊಂಡು ದಾರಿಯಲ್ಲಿ ಅಡ್ಡ ಮಾಡಿದ್ರು. ಎಲ್ಲೋ ನಿನ್ ಜೊತೆ ಇದ್ದ ಆ ಮೂಟೆ? ನನ್ ಜೊತೆ ಯಾವ ಮೂಟೆನೂ ಇಲ್ಲ. ಓಹೋ ಹಾಗೇನಾ, ನಿನ್ ಮನೆಯಲ್ಲಿ ಚಿನ್ನ ಇರುವ ಮೂಟೆ ಇತ್ತ ಅಲ್ವಾ ಕಣೋ, ಎಲ್ಲೋ ಅದು? ಹೀಗೆ ಎಲ್ಲರೂ ಶೇಷಮ್ಮನ್ನು ಹೊಡಿತಾ ಇರುವಾಗ ಶೇಷಮ್ ಅಲ್ಲಿಂದ ತಪ್ಪಿಸಿಕೊಂಡು ಬಂದು ಈ ಕಡೆ ನಿಂತ. ಹೀಗೆ ಅವರು ಮುಖಕ್ಕಾಕಿದ ಮುಖವಾಡವನ್ನು ತೆಗೆದಾಗ ಆ ಶೇಷನತ್ರ ಯಾವ ಮೂಟೆನೂ ಇಲ್ಲ, ಏನೂ ಇಲ್ಲ. ಇಲ್ಲ ಕಣೋ, ನಾವು ಇಷ್ಟು ದೊಡ್ಡ ನಾಟಕವಾಡಿದ್ದೆ ಆ ಮೂಟೆಗೋಸ್ಕರ ತಾನೇ. ಹೀಗೆ ಅವರಿಬ್ಬರು ಮಾಡಿರುವ ಮೋಸದ ಬಗ್ಗೆ ಮಾತಾಡ್ತಾ ಇರುವಾಗ, ಅಯ್ಯೋ ವೇಣು, ನನ್ನ ಮೇಲೇನೆ ಇಷ್ಟೊಂದು ಹೊಟ್ಟೆ ಕಿಚ್ಚು ಪಡ್ತೀಯಾ? ಇವತ್ತು ನನ್ನ ಹೆಂಡತಿಯ ಮರೆವು ನನ್ನ ಜೀವನ ಕಾಪಾಡಿದೆ. ಇಲ್ಲದಿದ್ದಿದ್ರೆ ಇವತ್ತು ನನ್ನ ಪ್ರಾಣ ಗಾಳಿಯಲ್ಲಿ ಹಾರಿ ಹೋಗ್ತಿತ್ತು. ಹಾಗೆ ಹೇಳಿ ಮನೆಗೆ ಬಂದು ನಡೆದ ವಿಚಾರವನ್ನು ಹೆಂಡತಿಯ ಬಳಿ ಹೇಳಿದ. ಇವತ್ತು ನಿನ್ನ ಮರೆವುತನನೇ ನನ್ನ ಜೀವವನ್ನು ಕಾಪಾಡಿರದು, ಇನ್ನು ಯಾವತ್ತೂ ನಿನ್ನ ಬೈಯುವುದಿಲ್ಲ. ಹಾಗೆ ಹೇಳಿದ ಶೇಷಂ.